ಶೈಕ್ಷಣಿಕ ಜಿಲ್ಲೆಯಾದ ಯಾದಗಿರಿಯಲ್ಲಿ ಗ್ರಾಮ ಪಂಚಾಯಿತಿ ನೌಕರರ 9ನೇ ರಾಜ್ಯ ಸಮ್ಮೇಳನವು ದಿನಾಂಕ 12ರಿಂದ 14ನೇ ಸೆಪ್ಟೆಂಬರ್ 2025ರವರೆಗೆ ನಡೆಯುವ ಕೆಇಬಿ ನೌಕರರ ಸಭಾಭವನದ ಹೊಸಹಳ್ಳಿ ಕ್ರಾಸ್ ಯಾದಗಿರಿಯಲ್ಲಿ ಪ್ರಾರಂಭಗೊಂಡಿದೆ. ಈ ಸಂದರ್ಭದಲ್ಲಿ ಈ ಸಮಾರಂಭದ ದಿವ್ಯ ವೇದಿಕೆಯನ್ನು ಅಲಂಕರಿಸಿರುವ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಮೀನಾಕ್ಷಿ ಸುಂದರಂ ಅವರು ಮಾತನಾಡಿ, ರಾಜ್ಯ ಸರ್ಕಾರವು ಗ್ರಾಮ ಪಂಚಾಯತ್ಗಳ ಅಧಿಕಾರವನ್ನ ವಿಕೇಂದ್ರೀಕರಣಗೊಳಿಸಬೇಕು, ಗ್ರಾಮ ಪಂಚಾಯಿತಿಗಳಲ್ಲಿ ಖಾಸಗೀಕರಣ ಆಗಬಾರದು, ಗ್ರಾಮ ಪಂಚಾಯತ್ಗಳಲ್ಲಿ ಕೆಲಸ ನಿರ್ವಹಿಸುವ ಎಲ್ಲಾ ನೌಕರರನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಎಂದು ಆಗ್ರಹಿಸಿದರು. ಗ್ರಾಮ ಪಂಚಾಯಿತಿಗಳಲ್ಲಿ ಹೊರಗುತ್ತಿಗೆ ಪದ್ಧತಿಯನ್ನ ಕೈಬಿಡಬೇಕೆಂದು, ಇನ್ನೂ ಹತ್ತು ಹಲವು ಗ್ರಾಮ ಪಂಚಾಯಿತಿಯ ನೌಕರರ ಸಮಸ್ಯೆಗಳನ್ನ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಗ್ರಾಮ ಪಂಚಾಯಿತಿ ನೌಕರರ 9ನೇ ರಾಜ್ಯ ಸಮ್ಮೇಳನ ಈ ದಿವ್ಯ ವೇದಿಕೆಯ ಸಮಾರಂಭದ ಮುಖೇನ ತಿಳಿ ಹೇಳಿದರು.
ಸೆಮಿ ಸ್ಕಿಲ್ ಇರೋರಿಗೆ, ವಾಟರ್ ಮ್ಯಾನ್, ಎಲೆಕ್ಟ್ರಿಷಿಯನ್ ಇರ್ತಾರಲ್ಲ, ಅವರಿಗೆ 32,252 ರೂಪಾಯಿ ಆಗಬೇಕು. ಕಂಪ್ಯೂಟರ್ ಆಪರೇಟರ್ ಈ ರೀತಿ ಇರ್ತಕ್ಕಂಥವ್ರಿಗೆ 37,090 ರೂಪಾಯಿ ಆಗಬೇಕು. ಹೈಲಿ ಸ್ಕಿಲ್ ಇರ್ತಕ್ಕಂಥವ್ರಿಗೆ 42,654 ರೂಪಾಯಿ ತಿಂಗಳಿಗೆ ಆಗಬೇಕು. ನಿಮ್ಮ ಲೆಕ್ಕಾಚಾರಕ್ಕೆ ಸರಿಪಡಿಸಿ ಅಂತ ಇಟ್ಕೊಂಡಿದ್ದಾರೆ. ಇದೇ ನಾವು ಗುದ್ದಾಡ್ತಾ ಇದ್ದೀವಿ. ಅರ್ಥ ಆಯ್ತಾ?
ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಅಧ್ಯಕ್ಷರಾದ ಎಂಬಿ ನಾಡಗೌಡ, ಉಪಾಧ್ಯಕ್ಷರುಗಳಾದ ಗೋಪಾಲಕೃಷ್ಣ ಅರಹಳ್ಳಿ, ಕಾರ್ಯದರ್ಶಿಗಳಾದ ಎಂಬಿ ಸುಬ್ಬಾರೆಡ್ಡಿ, ರಾಜು ಈರಣ್ಣ, ಹೊಳೆಬಸವ ಮೀನಾಕ್ಷಿ ಸುಂದರಂ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಸಿಐಟಿಯು ಹಾಗೂ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. Ramesh Kamble, 9 Live News, Yadgiri.